ಹಲೋ ನಮಸ್ಕಾರ ರೀ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ ಲಕ್ಕಿ ಫಾರ್ಮಿಂಗ್ ತಮ್ಮ ಎಲ್ಲರಿಗೂ ಸ್ವಾಗತ. ಇವತ್ತು ನಾ ಒಂದು ಗಾಡಿ ಲೋಡ್ ಮಾಡಿದ್ದು ಇಲ್ಲೇ ರಾಜಸ್ಥಾನ ಕಡೆ. ಅದಕ್ಕೆ ಒಳಗೆ ಸೋಜತ್ ಅದ, ಸಿರೋಹಿ ಅದ, ಗುಜರಿ ಅದ, ತೋತಾಪರಿ, ಕೋಟಾ. ಕೋಟಾ ನೋಡಿ ಎಷ್ಟು ಚಂದ ಅದ. ಅದು ನಾಲ್ಕೈದು ತಳಿ ಅದ, ಬಾರ್ಬರಿ ಅದ ಒಳಗದ, ನಾಲ್ಕೈದು ಪೀಸ್ ಅದ, ಬಾರ್ಬರಿ ಜಾಸ್ತಿ ಇಲ್ಲ. ಮತ್ತು ಸಿರೋಹಿ, ಸೋಜತ್, ಗುಜರಿ ಅದೇ ಮಾಲ್ ಜಾಸ್ತಿ ಅದ. ಅದು ಮಾ ಇದು ಮಾಲ್ ಅಂತಾನ ಅದು ಬೆಂಗಳೂರು ಬುಕ್ಕಿಂಗ್ ಐತು ಪಾರ್ಟಿಗೆ, ಆಲ್ರೆಡಿ ಅಡ್ವಾನ್ಸ್ ಆಗುತ್ತೆ. ಅದು ಮಾಲ್ ಚಂದ ಅದ ನೋಡಿ, ಫುಲ್ ಶೈನಿಂಗ್ ಮಾಲ್ ಅದ. ಹೆಂಗೆ ಮಾಲ್ ಅದ ಗೊತ್ತಾಯಿತು ಎಲ್ಲರಿಗೂ. ಕ್ವಾಲಿಟಿ ನೋಡಬೇಕು, ಫುಲ್ ಶೈನಿಂಗ್ ಮಾಲ್ ಅದ. ಅದು ನೂರ ಇಪ್ಪತ್ತು ಪೀಸ್ ಅದ ಟೋಟಲ್. ಅದು ಬೆಂಗಳೂರು ಪಾರ್ಟಿ ಅದ, ಅದಕ್ಕೆ ಬುಕ್ಕಿಂಗ್ ಆಗುತ್ತೆ. ಸೋಜತ್ತು ಟ್ವೆಂಟಿ ಫೈವ್ ಅದ, ಅದು ಟ್ವೆಂಟಿ ಫೈವ್ ಸಿರೋಹಿ ಅದ, ಇಪ್ಪತ್ತು ಅದು ಗುಜ್ರಿ ಮತ್ತು ಕೋಟಾ ಬಾರ್ಬರಿ ಪೂರ ಮಿಕ್ಸ್ ಅದ. ಹೊಸ ಫಾರಮ್ ಮಾಡಿದ್ದು, ಅದಕ್ಕೆ ಡೈರೆಕ್ಟ್ ನನಗೆ ಆರ್ಡರ್ ಕೊಟ್ಟಿದ್ದು. ಯಾವುದು ಒಂದು ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದು ಮತ್ತು ಬಂದಾದ್ಮೇಲೆ ಫುಲ್ ಕ್ಯಾಶ್ ಕೊಡ್ತದೆ. ಅದಕ್ಕೆ ನೋಡಿ ನಾ ಗಾಡಿ ಲೋಡ್ ಮಾಡ್ತೀನಿ ಇವತ್ತು. ಅದು ನಾಳೆ ನಾಳೆ ಕೊಡ್ತೀನಿ. ಅದು ಡೈರೆಕ್ಟ್ ಗುಲ್ಬರ್ಗಾಕ್ಕೆ ಹೋಗ್ತದೆ ಗಾಡಿ, ಇಲ್ಲೇ ರಾಜಸ್ಥಾನ ಕಡೆ ಡೈರೆಕ್ಟ್ ಗುಲ್ಬರ್ಗ. ಗುಲ್ಬರ್ಗ ಅಂತ ಒಂದು ಜಾಗ ಇಷ್ಟೇ ಮಾಡ್ತದೆ. ಇಷ್ಟೇ ಮಾಡಿ ಮತ್ತು ಮುಂದಕ್ಕೆ ಎರಡು ಮೂರು ದಿನ ಅದು ಇಂಜೆಕ್ಷನ್ ಕೊಡಬೇಕು ಮತ್ತು ಮೆಡಿಸಿನ್ ಕೊಡಬೇಕು. ಸ್ವಲ್ಪ ಕ್ಲೈಮೇಟ್ ಅದು ಚೇಂಜ್ ಆಗ್ತದನ, ಅದಕ್ಕೆ ಸ್ವಲ್ಪ ಅದು ಬರ್ತದೆ. ನೆಗಡಿ ಅದು ಸ್ವಲ್ಪ ಕ್ಲೈಮೇಟ್ ಚೇಂಜ್ ಆಗ್ತದನ, ಅದಕ್ಕೆ ಅದು ಮೆಡಿಸಿನ್ ವಗೇರೆ ಹಾಕಬೇಕು, ಸ್ವಲ್ಪ ಆರಾಮ ಕೊಡಬೇಕು. ಅದಕ್ಕೆ ಆದಮೇಲೆ ಕೊಡ್ತೀನಿ. ಎರಡು ಮೂರು ದಿನ ಕೇಳಿದ್ದು ಅದು ಗಾಡಿ ಲೋಡ್ ಮಾಡಿತ್ತು ಇವತ್ತು. ಅದು ಇದು ಏನು ಮಾಡಿದ ಅದು ಎಮ್ ಪಿ ಎಮ್ ಪಿ ಕಡೆ ಅದು ಹೋಟೆಲ್ ಬರ್ತದೆ ನಮ್ಮ. ಯಾಕಂದರೆ ನಮ್ಮ ತಿಂಗಳಿಗೆ ಎರಡು ಗಾಡಿ ಮೂರು ಗಾಡಿ ಹೋಗ್ತದೆ ಗುಲ್ಬರ್ಗಾಗೆ, ರಾಜಸ್ಥಾನ್ ಟು ಗುಲ್ಬರ್ಗ. ಸೊ ಯಾರಿಗೆ ಮಾಲ್ ಬೇಕು, ಸೋಜತ್ತು, ಸಿರೋಹಿ, ಬೀಟಲ್ ಬೀಟಲ್ ಅಂತ ಮಿಕ್ಸ್ ಕಲರ್ ಬರ್ತದೆ. ಮಿಕ್ಸ್ ಕಲರ್ ಬೇಕು, ಮಿಕ್ಸ್ ಕರಿ ಬೇಕು, ಕರಿ ಯಾರಿಗೆ ಗೊತ್ತಂಗಿಲ್ಲ ಅದು ಕಲರ್ ಹೆಂಗೆ ಹೆಂಗೆ ಬರ್ತದೆ ನೋಡಿ. ಅದು ಕೋಟ ಅದ, ಮತ್ತು ಸಿರೋಹಿ ಅದ, ಗುಜ್ರಿ ಅದ, ತೋತಾಪರಿ ಅದ. ಕೋಟ ನೋಡಿ ಎಷ್ಟು ಚಂದ ಚಂದ ಅದ. ಅದು ತೋತಾಪರಿ ಅದ, ಸೋಜತ್ ಅದ. ಮಾಲ್ ಫುಲ್ ಸರಿ ಅದ. ಯಾಕಂದರೆ ಗಾಡಿ ಓಡೋಕ್ಕಾಗುತ್ತೇನ, ಅದಕ್ಕೆ ನಿನಗೆ ಗೊತ್ತಂಗಿಲ್ಲ. ಗಾಡಿ ಹೊರಗೆ ಬರ್ತದ ನೋಡಿ, ಎಷ್ಟು ಚಂದ ಶೈನಿಂಗ್ ಅದ, ಫುಲ್ ಆರಾಮ್ ಮಾಡ್ತದ. ನಾ ಈ ಥರ ಆಗಲ್ಲ, ಸುಮ್ಮನೆ ಹಾಕಿ ಗಾಡಿ ಕೊಡಬೇಕು. ಯಾಕಂದರೆ ಅದು ರೈತರ ಅಂತ ಸುಮ್ಮನೆ ಲಾಸ್ ಬರ್ತದೆ, ಅದು ಡಿಪ್ರೆಷನ್ ಒಳಗೆ ಹೋಗ್ತದನ ಅದು. ಕುರಿಗಳು ಕುರಿಗಳಿಗೆ ಸ್ವಲ್ಪ ಆರಾಮ್ ಇರಬೇಕು. ಆರಾಮ ಅಂತ ಅದು ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ ಸುಮ್ಮನೆ ಈ ಥರ ಇರಬೇಕು, ಚಲೋ ಬರ್ತದೆ. ಅದು ಇದಕ್ಕೆ ಟೈಮ್ ಕೊಟ್ಟಿದ್ದು ನಾ, ಅದು ಡೇಟ್ ಕೊಟ್ಟಿದ್ದು, ಅದು ಡೇಟ್ಗೆ ಬರ್ತದೆ. ಮತ್ತು ತೂಕ ಮಾಡ್ತದೆ, ಅಮೌಂಟ್ ಕೊಡ್ತದೆ, ತೊಗೊಂಡು ಹೋಗ್ತದೆ. ಈ ಥರ ಯಾರಿಗೆ ಬೇಕು ಹೊಸ ಫಾರಮ್ ಹೊಸ ಫಾರಮ್ ಮಾಡ್ತದೆ. ಮತ್ತು ಬೇರೆ ಬೇರೆ ಅದು ಸಣ್ಣ ಫಾರಮು ಮಾಡಬೇಕು, ನಡೀತದೆ. ಇಪ್ಪತ್ತು ಮೂವತ್ತು ಸ್ಟಾರ್ಟ್ ಮಾಡ್ತದೆ, ನಡೀತದೆ. ಸಿರೋಹಿ ಆಗಲಿ, ತೋತಾಪರಿ ಆಗಲಿ, ಕೋಟ ಆಗಲಿ, ಜಮ್ನಾಪಾರಿ, ಬೀಟಲ್, ಬಾರ್ಬರಿ ಎಲ್ಲ ತಳಿಗಳು ಅದ ನಮ್ಮಲ್ಲಿ. ಉಸ್ಮಾನಾಬಾದಿ ಅದ. ಎಲ್ಲ ವೀಡಿಯೋ ನೋಡಿದ್ದು.
ಯಾರಿಗೆ ಫಾರಮ್ ಸ್ಟಾರ್ಟ್ ಮಾಡಬೇಕು ಮತ್ತು ಕುರಿ ಆಗಲಿ ಅದಕ್ಕೆ ಮಾಹಿತಿ ಬೇಕು, ಮತ್ತು ಬಿಮಾರಿ ಆಗ್ತದೆ ಅದಕ್ಕೆ ಮಾಹಿತಿ ಬೇಕು, ಮತ್ತು ನಾವು ಬೇರೆ ಬೇರೆ ಫಾರಮ್ಗೆ ಹೋಗ್ತೀನಿ, ವೀಡಿಯೋ ಮಾಡ್ತೀನಿ. ಈ ಥರ ಯಾರಿಗೆ ವೀಡಿಯೋ ಮಾಡಬೇಕು ತೋ ನಮ್ಮ ಅದೇ number nine seven four zero nine two seven nine zero five, ಅದು ವಾಟ್ಸಪ್ ನಂಬರ್ ಅದ. ಅದು ನಮ್ಮದು ಸ್ವಂತ ನಂಬರ್ ಅದ, ಪ್ರೈವೇಟ್ ನಂಬರ್. ಅದೇ ನಂಬರ್ಗೆ ಅದು ಮಾಡಿ ವೀಡಿಯೋ ಹಾಕಿ ನಾ ಯೂಟ್ಯೂಬ್ಗೆ ಹಾಕ್ತೀನಿ. ಅದಕ್ಕೆ ಚಾರ್ಜ್ ಏನು ಭೀ ಆಗಲ್ಲ. ಅದು ನೋಡಿರಿ, ಅದು ನಮ್ಮ gulbarga farm ಅದ, ಇಲ್ಲಿ ಬಂದಿತ್ತು ಮಾಲ್ ನೋಡಿರಿ ಹೆಂಗೆ ಚಂದ ಆಗುತ್ತೆ ಫುಲ್ಲು. ಅದು ರೆಸ್ಟ್ ಕೊಟ್ಟಿದ್ದು ಎರಡು ಮೂರು ದಿನ ಇಲ್ಲೇ ಇರ್ತದೆ. ಅದಕ್ಕೆ ಆದಮೇಲೆ ಮುಂದಕ್ಕೆ ಕೊಡ್ತೀನಿ ಕೊಡ್ತೀನಿ. ಯಾರಿಗೆ ಬೇಕು ನಮ್ಮ ನಂಬರ್ಗೆ ಅದು ನಮ್ಮ ನಂಬರ್ಗೆ ಅದು ಕಾಲ್ ಮಾಡಿ. ಡಿಸ್ಕ್ರಿಪ್ಷನ್ನಲ್ಲಿ ನಾ ಅದು ನಂಬರ್ ಹಾಕ್ತೀನಿ, ಸ್ಕ್ರೀನ್ ಮೇಲೂ ಹಾಕ್ತೀನಿ. ಮತ್ತು ಅದು ನಮ್ಮ YouTube channel Lucky Goat Farm, ಅದು ಲೈಕ್ ಮಾಡಿ, ಶೇರ್ ಮಾಡಿ, ಅದು ಫ್ರೆಂಡ್ಸ್ ಸಂಗಟ ಅದು ಮಾಡಿ. ಅದು ತೊಗರಿ ಹೊಟ್ಟದ, ಅದು ಸಂಗಟಿ ಎರಡು ಮೂರು ಚೀಲ ನಾ ಕೊಡ್ತೀನಿ. ಎರಡು ಮೂರು ಅದು ದಾರಿಗೆ ಸ್ವಲ್ಪ ಕೊಡಬೇಕು, ಮತ್ತು ಮನೆಗೆ ಹೊಸ ಹೊಸ ಹೋಗ್ತದ, ನಾಲ್ಕೈದು ದಿನ ನಡೀತದ, ಈ ಥರ ಕೊಡ್ತೀನಿ ಸಂಗಟೆ. ಮತ್ತು ಏನು ಯಾರಿಗೆ ಕ್ವಶನ್ ಅದ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಹಾಕಿ ನಾ ಆನ್ಸರ್ ಹೇಳ್ತೀನಿ, ಆನ್ಸರ್ ಹಾಕ್ತೀನಿ. ಯಾಕಂದರೆ ನಾನು ಸ್ವಲ್ಪ ಬಿಜಿ ಆಗುತ್ತೆ, ಇಲ್ಲಿ ಯಾರು ರಾಜಸ್ಥಾನಕ್ಕೆ ಹೋಗ್ಬೇಕು, gulbarga ಬರಬೇಕು, ಅದು ಮತ್ತು ರಾಜಸ್ಥಾನ ಹೋಗ್ಬೇಕು, ತಿಂಗಳು ತಿಂಗಳಿಗೆ ಎರಡು ಮೂರು ಗಾಡಿ ಬರ್ತದೆ, ಅದಕ್ಕೆ ನಾನು ಸ್ವಲ್ಪ ಬಿಜಿ ಆಗುತ್ತೆ. ಅದು ಮೇಡಮ್ ನಂಬರ್ ಅದನ, ಅದು ನಂಬರ್ಗೆ ಫೋನ್ ಹಚ್ಚು, ವೀಡಿಯೋ ಹಾಕ್ಬೇಕಂತ ನಮ್ಮ ನಂಬರ್ಗೆ ಹಚ್ಬೇಕು. ನಾವು ಬುಕ್ಕಿಂಗ್ ಮಾಡ್ತದ ಮೇಡಮ್ಗೆ ಹಚ್ಬೇಕು, ನಡೀತದ, ನಮಗೆ ಆಗ್ತದ, ನಡೀತದ. ಅದು Lucky Goat Farm gulbarga ಅದ. ಮತ್ತು ಒಂದು ಫಾರಮ್ ಅದ ನಮ್ಮದು Lucky Goat Farm ಇದೆ ಸೋಲಾಪುರ, ಸೋಲಾಪುರ ಅದ. ಮತ್ತು ಇಲ್ಲಿ ರಾಜಸ್ಥಾನ ಒಳಗೂ ಅದ, ಪಂಜ ಇಲ್ಲೇ ಮಥುರಾ ಒಳಗೆ ಅದ, ಸಿ ಆರ್ ಜಿ ಬಾಜು. ಅದು ಇಲ್ಲಿ ಬಾರ್ಬಾರಿ ಸಿಗ್ತದ. ನಾ ಯಾವ ತಳಿ ಯಾಕೆ ಡಿಸ್ಟಿಕ್ಕಿಗೆ ಸಿಗ್ತದ ಇಲ್ಲೇ ತೊಗೊಂಡು ಬರ್ತೀನಿ. ಅದು ಬಾರ್ಬರಿ ಕ್ವಾಲಿಟಿ ನೋಡು, ಒಂದು ಕಾಣ್ತದ, ಕಿವಿ ನೋಡು ಹೆಂಗದ. ಅದು ಬೆಂಟಮ್ ಅದ, ಬೆಂಟಮ್ ಯಾರಿಗೆ ಬೇಕು ಅದು ರೆಡಿ ಆಗುತ್ತೆ. ಅದು ಎಲ್ಲರಿಗೆ ಅದು ದಾನವನ್ನ ರೆಡಿ ಮಾಡ್ತದ. ಅದು ಊಟ ಉಪಚಾರ ಅದು ತರೀಕೆ ಮೇಲೆ ಕೊಡಬೇಕು. ಡೈರೆಕ್ಟ್ ಹಸಿ ಮೇವು ಆಗ್ತದ, ಅದು ಆಗ್ತದ. ಈ ಥರ ನಾ ಅದು ಟ್ರೈನಿಂಗ್ ಸೆಂಟರ್ ಚಾಲೂ ಮಾಡ್ತೀನಿ, ಟ್ರೈನಿಂಗ್ ಸೆಂಟರ್ ಚಾಲೂ ಮಾಡ್ತೀನಿ, ಅದಕ್ಕೆ ಹೇಳ್ತೀನಿ ಎಲ್ಲರಿಗೂ.